ಹಲೋ ಸ್ನೇಹಿತರೆ, ನಮಸ್ಕಾರ. ನಿಮಗೆ ನಾನು ಈ ಒಂದು ವಿಡಿಯೋದಲ್ಲಿ call forwarding ಬಗ್ಗೆ ತಿಳಿಸ್ಕೊಡ್ತೇನೆ. ಏನಿದು call forwarding ಅಂತ. ಈ ಒಂದು call forwarding ನಿಮ್ಮ ಮೊಬೈಲಲ್ಲಿ ಆನ್ ಆಗಿದ್ದರೆ ನಿಮ್ಮ ಮೊಬೈಲ್ಗೆ ಬರುವಂಥ ಎಲ್ಲ ಕಾಲು ಮೆಸೇಜನ್ನು ಕೂಡ ನೀವು ಬೇರೆಯವರ ಮೊಬೈಲಲ್ಲಿ ಕೂಡ ಅದು ನಿಮಗೆ ತೋರಿಸುತ್ತೆ. ಇದನ್ನು ನೀವು ಯಾವ ರೀತಿ ನೋಡ್ಬೋದು ನಿಮ್ಮ ಮೊಬೈಲಲ್ಲಿ ಯಾರ ಒಂದು ಮೊಬೈಲ್ಗೆ call forwarding ಆಗ್ತಿದೆ ಅಂತ. ಇಲ್ಲಿ ನಿಮಗೆ ಈ ಒಂದು call forwarding ಆಗಿದ್ದರೆ ನೀವು ಇಲ್ಲಿ ನಾನು ಹೇಳುವಂಥ ಈ ಒಂದು ಕೋಡನ್ನು ಹಾಕ್ಕೊಂಡು ನಿಮ್ಮ ಮೊಬೈಲಲ್ಲಿ ನೀವು ಚೆಕ್ ಮಾಡ್ಕೊಳ್ಬೋದು, ನಿಮ್ಮ ಮೊಬೈಲ್ ಕೂಡ ಇಲ್ಲಿ call forwarding ಆಗ್ತಿದೆಯಾ ಇಲ್ಲ ಅಂತ. ಇಲ್ಲಿ ನಿಮಗೆ ಈ ಒಂದು ವಿಡಿಯೋದಲ್ಲಿ ತೋರಿಸ್ತೇನೆ ಯಾವುದು ಈ ಒಂದು ಕೋಡ್ ಅಂತ. ವಿಡಿಯೋವನ್ನು ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿ. ಹಾಗೆಯೇ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ವಿಡಿಯೋವನ್ನು ಲೈಕ್ ಮಾಡಿ. ಇದಕ್ಕೆ ನೀವು ನಿಮ್ಮ ಮೊಬೈಲ್ ಡೈಲರ್ ಪ್ಯಾಡನ್ನು ಓಪನ್ ಮಾಡಬೇಕಾಗತ್ತೆ. ಮತ್ತು ಇಲ್ಲಿ ನೀವು ಒಂದು ಕೋಡನ್ನು ಎಂಟರ್ ಮಾಡಬೇಕಾಗುತ್ತೆ. ಈ ಒಂದು ಕೋಡನ್ನು ಎಂಟರ್ ಮಾಡಿದಾಗ ನಿಮಗೆ ಇಲ್ಲಿ ಈ ಒಂದು ನಿಮ್ಮ ಮೊಬೈಲಿಂದ ಯಾವ ಒಂದು ನಂಬರ್ಗೆ call forwarding ಆಗ್ತಿದೆ ಅಂತ ತೋರಿಸುತ್ತೆ. ಇಲ್ಲಿ ನೋಡಿ, ಈ ಒಂದು ಕೋಡನ್ನು ಎಂಟರ್ ಮಾಡಬೇಕಾಗುತ್ತೆ ನೀವು. *# ಮತ್ತು 21# ಅಂತ ಇಲ್ಲಿ ಟೈಪ್ ಮಾಡಿಬಿಟ್ಟು ನೀವು ಇಲ್ಲಿ ಡೈಲ್ ಮಾಡಬೇಕಾಗುತ್ತೆ. ನೀವು ಯಾವ ಒಂದು ಸಿಮ್ನಲ್ಲಿ ನಿಮ್ಮ call forwarding ಆಗ್ತಾಯಿದೆ ಅಂತ ನೋಡಬೇಕಂದ್ರೆ ಆ ಒಂದು ಸಿಮ್ಮನ್ನು ಕ್ಲಿಕ್ ಮಾಡಿ. ನಂತರ ಇಲ್ಲಿ ಸ್ವಲ್ಪ ಸಮಯ ವೇಟ್ ಮಾಡಬೇಕಾಗುತ್ತೆ. ನೋಡಿ, ನಂತರ ಹೀಗೆ ಬರ್ತಿರುವಂಥದ್ದು ಇಲ್ಲಿ ವಾಯ್ಸ್ ಕೂಡ ನಮ್ಮದು ಫಾರ್ವರ್ಡಿಂಗ್ ಮಾಡುವಂಥದ್ದು, ಹಾಗೆಯೇ ಡಾಟಾ ಕೂಡ ಎಲ್ಲವೂ ಕೂಡ ಇಲ್ಲಿ ನಮಗೆ ನೋ not ಅಂತ ಬಂದಿದ್ದರೆ ನಮ್ಮ ಫೋನಲ್ಲಿ ಯಾವುದೇ ಒಂದು ಕಾಲ್ ಕೂಡ ಮೆಸೇಜು ಯಾವುದು ಕೂಡ ಫಾರ್ವರ್ಡ್ ಆಗ್ತಿಲ್ಲ ಅಂತ. ಅಥವಾ ನಿಮ್ಮ ಮೊಬೈಲಲ್ಲಿ ಯಾವುದಾದ್ರೂ ಒಂದು ನಂಬರ್ಗೆ ಇಲ್ಲಿ call forwarding ಆಗ್ತಾಯಿದ್ರೆ ಆ ಒಂದು ನಂಬರನ್ನು ಕೂಡ ಇಲ್ಲಿ ನಿಮಗೆ ತೋರಿಸುತ್ತೆ. ಈ ಒಂದು ನಂಬರ್ಗೆ ನಿಮ್ಮ ಮೊಬೈಲ್ಗೆ ಬರುವಂಥ ಎಲ್ಲ ಕಾಲ್ ಮತ್ತು ಮೆಸೇಜನ್ನು ಕೂಡ ಆ ಒಂದು ನಂಬರ್ಗೆ ಫಾರ್ವರ್ಡ್ ಆಗ್ತಿದೆ. ಹೀಗೆ ನಿಮ್ಮ ಮೊಬೈಲಲ್ಲಿ ಆಗ್ತಿರುವಂಥ ಕಾಲ್ ಫಾರ್ವರ್ಡಿಂಗನ್ನು ನೀವು ಚೆಕ್ ಮಾಡ್ಕೊಳ್ಬೋದು. ಇದಿಷ್ಟು ಫ್ರೆಂಡ್ಸ್ ಈ ಒಂದು ವಿಡಿಯೋ ಬಗ್ಗೆ ಮಾಹಿತಿ. ವಿಡಿಯೋ ನಿಮಗೆ ಇಷ್ಟ ಲೈಕ್ ಮಾಡಿ, ಹಾಗೆಯೇ ನೀವು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ ಅಂದರೆ ಇವಾಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you for watching.